Hello guys, welcome back. Hello guys, welcome back to our new video. So previous video ನೋಡಿರ್ಬೋದು, ಮದುವೆದ್ದು ವಿಡಿಯೋ ನಾನು ತುಳುವಲ್ಲಿ ಮಾಡಿದ್ದೇನೆ. ಸೊ ಅದಾದಮೇಲೆ ಅದೇ ಡೇ ನಮ್ಮ ಕಾರ್ ಡೆಲಿವರಿ ಇತ್ತು. ಸೊ ಕಾರ್ ಡೆಲಿವರಿ ಆಲ್ರೆಡಿ ಆಗಿದೆ. ಶಿಂಗ್ಲಿದ್ದಾನೆ ನನ್ನೊಟ್ಟಿಗೆ. ಆಗಿದೆ, ಯಾಕೆಂದರೆ ಮದುವೆಯಲ್ಲಿ ನಾವಿದ್ವಿ. ಸೊ ಮಾವ ಮತ್ತು ಅತ್ತೆ ಹೋಗಿ ತಗೊಂಡ್ರು. ಅದರ ವಿಡಿಯೋ ಅಥವಾ ಫೋಟೋ ಅಟ್ಯಾಚ್ ಮಾಡಿರ್ತೇನೆ. ಸೊ ಈಗ ನಮಗೆ ಅಲ್ಲಿ ಪೂಜೆಗೆ ಹೋಗ್ಲಿಕ್ಕೆ ದೂರ ಬರೋಣ ನಮಕ್ ಪೂಜೆಗೆ ಹೋಗ್ಲಿಕ್ಕುಂಟು. ಸೊ ನಾವು ಮುಂಚೆ ನೋಡಲಿಕ್ಕೆ ಬಂದಿದ್ವಿ. ಸೊ ಅಲ್ಲಿ ಅದರದ್ದು ಕ್ಲಿಪ್ಪಿಂಗ್ಸ್ ಇದೆ. ಸೊ ಅದನ್ನೊಮ್ಮೆ ನೋಡಿ ನೋಡ್ತಾ ಬನ್ನಿ. ಇದು ಖಾರವ ಓ ಖಾರ ಖಾರವ ಓ ಖಾರವ ಅವು ಅವ ಹೋಯ್ ಹೋಯ್.
ಉಂಡು ಅತ್ತ ಉಂದೆತ ಶಿಫ್ಟ್ದ ಲೆಕ್ಕನೆ ಉಂದುಂಡು.
ಈ ಬೂರ್ವ ಇಂಚಿನ ಲೈಟ್ ಬರಿ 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 ಬರಿ. ಶಿಂಗಿ ಶಿಂಗ್ಲಿ ಕುಕಿ ಏತ್ ಸರ್ತಿ ಬೂರ್ದು ಏತ್ ಸರ್ತಿ ಲಕ್ಕು ಎಂದಿಚ್ಚ. ಮಲ್ಲ ಟೈಗರ್ ಬತ್ತನಿಗೆ, ಮಲ್ಲ ಟೈಗರ್ ಎಡ್ಡೆ ಎಡ್ಡೆ. ಫೈನಲಿ ಕಾರ್ ಬರ್ತದೆ ಶಿಂಗ್ಲಿ.
ಪೋಯ್ ಕಾರ್ಡ್ ಪೋಪಿದಿತ್ತೆ ದೂರ.
ಒಂಚೂರು ನೂಕು.
ಎಸ್ ಗಾಯ್ಸ್, ಕಾರ್ ತಗೊಂಡಾಯಿತು. ನಾನು ಕಾರಿದ್ದು ವಿಡಿಯೋ ಹಾಕಿದ್ದೇನೆ ಆ್ಯಂಡ್ ಕಾರ್ ನೋಡಲಿಕ್ಕೆ ಬರೋ ವಿಡಿಯೋಸ್ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೇನೆ, ಅದನ್ನು ಆ್ಯಡ್ ಮಾಡ್ತೇನೆ ಈ ವಿಡಿಯೋದಲ್ಲಿ. So the sad part is ನಾನು ಇವತ್ತು ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೇನೆ. ನಮ್ಮ ಜೊತೆ ನೋಡಿ ಬಿಟ್ಟಿದ್ದಾನೆ. ಸೊ ಇಲ್ಲಿಂದ ನಾವು ಶರವ್ ಮಹಾಗಣಪತಿ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿ ಮನೆಗೆ ಹೋಗ್ತಾ ಇದ್ದೇವೆ. ಸೊ GST less ಆಗಿ 1 ಲ್ಯಾಕ್ ಕಡಿಮೆ ಆಯಿತು. ಸೊ thanks to government, ನಮಗೆ 1 ಲ್ಯಾಕ್ ಕಡಿಮೆ ಆಯಿತು. ಸೊ ಎಸ್, ಇದಾಗಿತ್ತು ಇವತ್ತಿನ video, the small video and ನಮ್ಮ ಫ್ಯಾಮಿಲಿಯ ಹ್ಯಾಪಿ ಮೂಮೆಂಟ್ ಆ್ಯಂಡ್ ನನ್ನ ಅತ್ತೆಯ ಡ್ರೀಮ್ ಕಮ್ ಟ್ರೂ ಡೇ.
ನಂಗೆ ತುಂಬಾ ಖುಷಿ ಆಯ್ತು. ನಂಗೆ ತುಂಬಾ ಆಸೆ ಇತ್ತು ಒಂದು ಕಾರು ತೆಗಿಬೇಕು ಅಂತ.
ತಿರ್ಗ್ಲೆಗೆ ತಿರ್ಗ್ಲೆ.
ಕೊನೆಗೂ ಕನಸು ನನಸಾಯ್ತು.
ಇರ್ರೆಗ್ ಇರ್ರೆಗ್ ಮಾಮಗ್.
ಹಾ, ಓಕೆ. ಎಂಕಿತ್ತುಂಡು ಆಸೆ ಎಪ್ಪುಡು ಬಂದು.
ತುಳು, ಕನ್ನಡ.
ಒಂದು ತೆಗಿಬೇಕಂತಿತ್ತು ಕಾರು. ಆಯ್ತು, ತೆಗೆದಾಯ್ತು. ಏನೋ ದೇವ್ರ ದಯ.
ಚಿಂಗಿ ಟ್ರೈನ್ ಪೋಪರ ಮಾಮನೊಟ್ಟಿಗೆ ಆ?
ಮತ್ತೆ ಅಂಬ.
ಅಂಬ ಬುಚ್ಚಿಗೆ.
ಪೂರ.
ಜನಕ್ಕೆ ತಕ್ಕ.
ತಕ್ಕ ಒಲ್ಲೆ.
ನಾವು ಶರಾವ್ಗೆ ಬಂದ್ವಿ ಪೂಜೆ ಮಾಡಿಸ್ಲಿಕ್ಕೆ ಒಂದೊಂದು. ಸೊ ಅತ್ತೆ ಮತ್ತೆ ಮಾವ ಹೂ ತಗೊಳ್ಲಿಕ್ಕೆ ಹೋದರು. ಈಗ ಪೂಜೆ ಮಾಡಿ ಮತ್ತೆ ಡಿನ್ನರ್ಗೆ ಹೋಗಬೇಕು. ಸೊ ಎಸ್, ನೋಡಿ, ಹೂ ತಗೊಳ್ತಾ ಇದ್ದಾರೆ. ಹೂ ಮತ್ತು ತೆಂಗಿನಕಾಯಿ. ಆ? ದಾದವು ದಾದವು ಬೊಂಡ ಚಂದ ಮಾಮನ ಸ್ವಲ್ಪ. ಆ? ಏರು ಚಂದ ಮಾಮನ.
ಮುಂಚಿದ ಉಂಟು, ಉಂಡು ಉಂಟು.
ಇವರು ನೋಡಿ, ಫಾರಿನರ್ಸ್ ನಮ್ಮ ಕಾರಿದ್ದು ಫೋಟೋಸ್ ತೆಗಿತಾ ಇದ್ದಾರೆ.
ನ್ಯೂಜಿಲೆಂಡ್.
ಅಲ್ಲ ಶಲ್ಲ ಶಾಮಿ ಶಾಮಿ ಅಂತ. ಎಸ್, ನಾವೀಗ ಡಿನ್ನರ್ಗೆ ಅಂತ ಸಾಯಿ ಪ್ಯಾಲೇಸ್ಗೆ ಬಂದ್ವಿ. ನಾನು ಮತ್ತು ಅತ್ತಿಗೆ ಜಾಯ್ನ್ ಆಗಿದ್ದಾರೆ ನೋಡಿ. ಹಾಯ್ ಮಂಪು, ಹಾಯ್ ಹಾಯ್ ಮಂಪು, ಹಾಯ್ ಮಂಪು, ಹಾಯ್ ಮಂಪೂರ, ಹಾಯ್ ಮಂಪು.
ಓಕೆ, ಸೊ ಮತ್ತೆ ಅತ್ತೆ ಮಾವನಿಗೆ ನಾನ್ ವೆಜ್, ನನಗೆ ಮತ್ತೆ ಅತ್ತಿಗೆಗೆ ವೆಜ್. ಇವತ್ತು ಮಂಡೇ.
ಇವನಿಗೆ ನಾನ್ ವೆಜ್ ಕೊಡ್ತೇನೆ. ಅವ ತಿಂದನ ವೆಜ್.
ದಾದ ಉಂತುತ್ತು ಅಂದ ಅಂದ ಕೊರ್ಪೆ ಬೋ ಏನೋ ಜನ ಹುಕ್ಕಿ.
ಇವನ
ಸಿಗ್ಬೋದಾ ಗುರುಜಿ ಎರಡು ಡೇಟಿಂಗ್?
ಇವನನ್ನು ನೋಡಿ, ಅವನು ಸ್ಪೂನಿಗೆ ಹಾಕಿ ಅಲ್ಲಿಂದ ತಿಂತಾ ಇದ್ದಾನೆ.
ಇದು ಕಿಲ್ಪಾಡಿ ಅವತ್ತು ಬಂದಿದ್ರಲ್ಲ, ಮನೋಹರ್ ಶೆಟ್ಟಿ.
ಕಳ್ಳ. ಸಲ ಪಾಪಡ್ ಬಂತು.
ಇಂಚಿನ ಕಾರ್ ಉಂಟು ಒಂದಿನ ಟೈಮಿಂಗ್ ಇರ್ತದೆ, ಆ ಟೈಮ್ ಮೂವ್ ಮಾಡ್ತಾರೆ ಇತ್ತು ನಿಂಗೆ.
ಎಸ್, ನಮ್ಮ ಊಟ ಎಲ್ಲ ಆಯ್ತು, ಇನ್ನು ಮನೆಗೆ. ಸೊ ಬಾಯ್ ಮಮ್ಕು. ಕೈದೆಪ್ ಕೈದೆಪ್ ಕೈದೆಪ್. Boy boy.
ಬಲೆ ಬಲೆ ಅಂಚನೆ ಬಲೆ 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 ಬಲೆ.
ದಾಲೈಜಿ, ಬಲೆ ಬಲೆ.
ಬಲೆ ಬಲೆ.
ಮೆಲ್ಲ ಮೆಲ್ಲ ಮೆಲ್ಲ. ಗೇಟ್ ಕಾಗಜ ಒಂದ್ಲ ಇಚ್ಚು ಇಚ್ಚು ಆಪುಂಡು ಆಪುಂಡು. ಚೂರು ರೈಟ್ ಪೋಲೆಗೆ. ಅಲ್ಪ ಗಾಡಿ ಉಂಡು. Hello guys, welcome back to new video. ಇನಿ ಇನಿ ನಮ್ಮ ಕಟೀಲ್ ಪೋಂದುಲ್ಲ. ಎನ್ನ ಅತ್ತಿಗೆ ನಕಲ್ಲ ಲೆಕ್ಕಡೆ, ಅತ್ತಿಗೆ ನಕಲ್ಲ ಲೆಕ್ಕಡ್ ರಂಗ ಪೂಜೆ ಉಂಡು. ಸೊ ನಮ್ಮ ಇಲ್ಲದಕುಲು ಪೂರ ಪೋಂದುಲ್ಲ. ಏರ್ ಪೂರ ಎಂಚ ಎಂಚ ಪಿದರ್ದೇರು ಪೂರ ತೊಷ್ಪವೆ ನಿಕ್ಲೆಗ್. ಎಸ್, ಅಲ್ಪ ಯಾನ್ ಕಟೀಲ್ ಪೋತಿಕ್ವೆ. ಓಕೆ, ಬಾಯ್. ತೋಷ್ಪಲ ಹಾಯ್ ಪಲ್ಲಂಚಿ ತುಲೆ. ಮಾಮಿ ಮಾಮಿ ಇಂಚ ಪಿದರ್ದೇರು. ಪೂರ ಪೂರ ಅರ್ಜೆಂಟ್ ಅರ್ಜೆಂಟ್ ಇಡುಲ್ಲೇರು. ಅರ್ಜ ಹಾಯ್ ಮನ್ಪ್ಲೆಂಜಿ.
Hi hi, hello.
ಸಿಂಗ್ಲಿ ಅಲ್ಲೇ ನಿಶಿಂಗಿ. Hi hi
hi.
ನಮ್ಮ ಹೊಸ ಕಾರ್.
ಇರ್ಕೊನೋ ಪರೆ ದೂರ ತಿಕ್ಕುಜಿ.
Hi mum. Dance dance ಮಂಪು dance.
ಆಟನಲ್ಲಿ play, ಆಟನಲ್ಲಿ play, ಆಟನಲ್ಲಿ play, ಆಟನಲ್ಲಿ.
ಆ ಡ್ಯಾನ್ಸ್ ಮಂಪು ಡ್ಯಾನ್ಸ್. ಓಂಡ್ ಎಲಿಫೆಂಟ್ ಹೌದಾತ ಹೌದಾದ ಶಿಂಗ್ಲಿ ಶಿಂಗ್ಲಿ ಹೌದಾದ ದಾದ ಎಂಜಿನ ಎಯ್ಯ ಅಂಬ.
ಎಸ್ ಗೈಸ್, ಇಂದು ಆದಿತ್ತಂಡು ಇನ್ನಿತ ವೀಡಿಯೋ. ಜಾಸ್ತಿ ಕ್ಲಿಪ್ಸ್ ಆ್ಯಡ್ ಮಲ್ದಿಜಿದೆ ಪಂಡ ದೇವಸ್ಥಾನದ ಲೈವ್ ಫೋಟೋಸ್ ದೇಯ್ದಿಜಿ, ಖಾಲಿ ಒಂಜಿ ಕ್ಲಿಪ್ ಲಾಸ್ಟ್ ಆ್ಯಡ್ ಮಲ್ತೆ ಆತೆ. ಸೊ ಈ ವಿಡಿಯೋ ಇಷ್ಟ ಆದಿತ್ತನ ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ.
ಲೈಕ್ ಮನ್ಪ್ಲೆ,
ಆ್ಯಂಡ್ ನೆಕ್ಸ್ಟ್ ವೀಡಿಯೋದೊಟ್ಟಿಗೆ ತಿಕ್ಕು. Until next video, bye.
ಅವನಿಗೆ ಫಿಕ್ಸ್ ಆಗುದು.